ಎಲ್ಲರಿಗೆ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರ್ಲಿಂದ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಿಮ್ಗೆ ಟೈಲರ್ಗೆ ಪೇಮೆಂಟು ಅಂದ್ರೆ ನಾವು ಶಾಪ್ ಇಡ್ಲಿ ಅಥವಾ ಮನೇಲಿ ಸ್ಟಿಚ್ ಮಾಡ್ಲಿ, ಎಲ್ಲಾನು ಸ್ಟಿಚ್ ಮಾಡ್ಲಿ, ಪೇಮೆಂಟ್ ಎಷ್ಟು ಕೊಡ್ಬೇಕನ್ನೋದು ಒಂದು ಕೆಲವೊಂದು ಜನಕ್ಕೆ ಡೌಟ್ ಇರುತ್ತೆ. ಒಂದು ನನಗೊಂದು ಮೆಸೇಜನ್ನು ಮಾಡಿದ್ರು. ಸೊ ಅದಕ್ಕೆ ಆನ್ಸರ್ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ವಿಡಿಯೋ ಎಂಡ್ವರ್ಗ್ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಏನೇ ಆಗ್ಲಿ, ಏನೇ ನಾವ್ ಏನ್ ಹೇಳಿದ್ರು ಕೂಡ ವಿಡಿಯೋ ಎಂಡ್ವರ್ಗ್ ನೋಡಿದ್ರೆ ನಿಮ್ಗೊಂದ್ ಸ್ವಲ್ಪ ಒಂದು ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ಅನುಭವನ ನಿಮ್ಗೆ ಶೇರ್ ಮಾಡ್ತಾ ಇದೀವಿ ಅಷ್ಟೇ. ಸೊ ಈಗ ನಾವು
ये वाला ना?
ನಾವು
पहले बोलना चाहिए, तुम बोला था ये वाला, मैं तो खोज रहा हूँ बहुत।
ನಾವು ಇವಾಗ ಇವನೇನೋ ಕ್ಲಾತ್ ಹಿಡ್ಕೊ ಬಂದ್ ಅನ್ಬಿಟ್ಟು ಟೈಲರು, ನಮ್ ಟೈಲರ್ ಇದ್ದಾನೆ ಇವನು. ಸೊ ನಾನು ಇವಾಗ ಏನ್ ಹೇಳ್ತೀನಿ ಅಂದ್ರೆ, ನಮ್ಗೆ ಪೇಮೆಂಟು ನಾವ್ ಎಷ್ಟು ತಗೊಂತೀವಿ ಫಸ್ಟ್. ಈಗ ನಂದೇ ಹೇಳ್ತೀನಿ ಎಕ್ಸಾಂಪಲ್. ಯಾರು ಎಷ್ಟು ತಗೊಂತಾರೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದ್ರೆ ಒಬ್ರೊಬ್ರು 500 ತಗೊಂತಾರೆ, ಒಬ್ರು 450 ತಗೊಂತಾರೆ. ಬೆಂಗಳೂರು ರೇಟ್ ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಕೂಡ 350, 300ಲಿಂತ ಕೂಡ, ಈ 300ಲಿಂತ ಕೂಡ ಸ್ಟಾರ್ಟ್ ಇದೆ. ಇವಾಗ ನಮ್ಮ ಏರಿಯಾದಲ್ಲಿ ಇದೆಯಲ್ಲ, ನಾನು ಫಸ್ಟ್ ನನ್ನ ಇಯರ್ಗೆ ಇದು ನನ್ನ ಫಸ್ಟ್ ಅಂಗಡಿ. ಇನ್ನು ಒಳಗೆ ಹೋಗ್ತಾ ಹೋಗ್ತಾ ತುಂಬಾ ಅಂಗಡಿಗಳು ಇದಾವೆ. ಅವರೆಲ್ಲರೂ ಒಬ್ರೊಬ್ರು 350ಕ್ಕೆ 300 ರೂಪಾಯಿ ಕೂಡ ಹೊಲಿಯೋರಿದ್ದಾರೆ ಬ್ಲೌಸ್. ಇವಾಗ ನಾನು ಒಂದು ಡ್ರೆಸ್ ಹೊಲ್ಬೇಕಾದ್ರೆ ನಾನು 700 ರೂಪಾಯಿ ತಗೊಂತೀನಿ, 700, 650 to 700 ತಗೊಂತೀನಿ. ಅಂದ್ರೆ 650ಲಿಂತ 700, 800 ಈ ತರ, ವಿತ್ ಮತ್ತೆ ಟಾಪ್ ಅಂಡ್ ಬಾಟಮ್ ಲೈನಿಂಗ್ ಈ ತರ 1000 ಈ ತರ ತಗೊಂತೀನಿ. ಅಂದ್ರೆ ಡಿಪೆಂಡ್ ಅಪ್ ಡಿಸೈನ್ಸ್ ಮೇಲೆ, ಡಿಪೆಂಡ್ ಅಪ್ ಇದ್ರ ಮೇಲೆ ಇರುತ್ತೆ, ಸ್ಟಿಚಿಂಗ್ ಮೇಲೆ ಇರುತ್ತೆ. ಸೊ ಅಷ್ಟು ತಗೊಂಡೋಗ ನಾವು ಟೈಲರ್ಗೆ ಎಷ್ಟು ಕೊಡ್ಬೇಕು? ಯಾಕಂದ್ರೆ ಇದೇ ಕ್ವಶನ್ ಮಾರ್ಕ್ ಎಲ್ಲರಿಗೂ ಇದೇ ಇರುತ್ತೆ, ಎಷ್ಟು ಕೊಡ್ಬೇಕು ಟೈಲರ್ಗೆ ಅಂದ್ರೆ ನಾವ್ ಎಷ್ಟು ತಗೊಂತೀವಿ. ಇವಾಗ ನಾನು ಹೇಳ್ತೀನಿ ಎಕ್ಸಾಂಪಲ್, ನಾನು ಒಂದು 500 ರೂಪಾಯಿ ತಗೊಂತಾ ಇದ್ದೀನಿ ನಾರ್ಮಲ್ ಬ್ಲೌಸ್ಗೆ, 450 ಇಟ್ಕೊಳ್ಳೋಣ. ನಾನ್ 450 ತಗೊಂಡ್ರೆ ನಾನ್ ಟೈಲರ್ಗೆ 150 ಕೊಡ್ತೀನಿ. ಅಂದ್ರೆ ಮೂರನೇ ಭಾಗ ಟೈಲರ್ಗೆ ಕೊಡ್ತೀನಿ ನಾನು. ಮೂರನೇ ಭಾಗ ಅಂದ್ರೆ 250, ಅಲ್ಲ, 450ರಿಂದ 450, 150 ಕಟ್ ಮಾಡಿದ್ರೆ 300 ರೂಪಾಯಿ ನನ್ಗೆ ಮಿಕ್ಕುತ್ತೆ. ಇವಾಗ ನಾನು 450, 450 ನಾನು ತಗೊಂಡ್ರೆ 150 ರೂಪಾಯಿ ನಾನು ಟೈಲರ್ ಕೊಡ್ತೀನಿ. ಟೈಲರ್ ಕೊಟ್ರೆ 300 ರೂಪಾಯಿ ನನಗೆ ಮಿಕ್ಕುತ್ತೆ. 300 ರೂಪಾಯಿಲಿಂದ ನಾನು ರೆಂಟು ಮತ್ತೆ ಲೈನಿಂಗು, ಆಮೇಲೆ ಎಲ್ಲಾನು ಇನ್ನು ಎಕ್ಸ್ಟ್ರಾ ಎಲ್ಲ ಥ್ರೆಡ್ ಬಂತು, ಇನ್ನು ಮೇಂಟೆನೆನ್ಸ್ ಬಂತು, ಎಲ್ಲ ಬಂತು. 300 ರೂಪಾಯಿದಲ್ಲೇ ನಾನು ನಂದನ್ ಮಾತು. ನಂದಲ್ಲ ಅಂದ್ರೆ ಇವಾಗ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ, ಸೊ ನನ್ಗೆ 300. ಒಂದು ವೇಳೆ ಕಟಿಂಗ್ ಮಾಸ್ಟರ್ ಇಟ್ರೆ ಅವಾಗ ಅವ್ರಿಗೆ ನಾವ್ ಎಷ್ಟು ಕೊಡ್ಬೇಕು? 100 ರೂಪಾಯಿ ಕೊಡ್ಬೇಕು. 100, 120 ರೂಪಾಯಿ ನಡೆದೈತಿ ಇವಾಗ ಸದ್ಯಕ್ಕೆ. 80 ರೂಪಾಯಿಗೂ ಮಾಡೋರಿದ್ದಾರೆ. ಕಟಿಂಗ್ ಮಾಸ್ಟರು 80ರಿಂದ 120ವರೆಗೂ ಇದ್ದಾರೆ.
ಸೊ ನಾನು ಅವ್ರಿಗೆ ನಾನು ಕಟಿಂಗ್ ಮಾಸ್ಟರ್ ಇಲ್ಲ, ಸೊ ಅದಕ್ಕೆ ನಾನೇ ನಾನೇ ಮಾಡ್ತೀನಲ್ವಾ, ಅದರಿಂದ ನನಗೆ 300 ರೂಪಾಯಿ ನನಗೆ ಇರುತ್ತೆ. 300 ರೂಪಾಯಿದಲ್ಲೇ ನಾನು ಎಲ್ಲಾನು ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ. ಈ ಥರ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಏರಿಯಾದಲ್ಲಿ ನೀವು ಎಷ್ಟು ತಗೊಂತೀರಾ? ಇವಾಗ 350 ತಗೋಬೇಕಾದ್ರೆ ನೀವು ಅದನ್ನು ಮೂರು ಭಾಗ ಮಾಡಿ, ಮೂರು ಭಾಗ ಮಾಡಿದ್ರೆ 120, 110 ಈ ತರ ನೀವು ಕೊಡ್ಬೇಕಾಗುತ್ತೆ. ಅದೇ ಹೇಳ್ತಾ ಇರೋದು, ಎಷ್ಟು ನೀವು ತಗೊಂತೀರಾ ಅದ್ರ ಮೇಲೆ ಮೂರನೇ ಭಾಗ ಟೈಲರ್ ಕೊಡ್ಲೇಬೇಕಾಗುತ್ತೆ. ನಾಲ್ಕು ಭಾಗ ಮಾಡಬಾರ್ದು, ಮೂರು ಭಾಗ ಮಾಡ್ಬೇಕಷ್ಟೇ. ಮೂರನೇ ಭಾಗ ನಾನಿವಾಗ 700 ರೂಪಾಯಿ ನಾನು ಡ್ರೆಸ್ ತಗೊಂಡ್ರೆ, ಸಾರಿ, 650 ತಗೊಂಡ್ರೆ 250 ರೂಪಾಯಿ ನಾನು ಟೈಲರ್ ಕೊಡ್ತೀನಿ, 400 ರೂಪಾಯಿ ನನಗಿರುತ್ತೆ. ಈ ತರ 700 ಅಂದ್ರೆ ಒಂದೊಂದ್ ಸರ್ತಿ ಜಾಸ್ತಿ ಇರುತ್ತೆ, ಒಂದೊಂದ್ ಸರ್ತಿ ಕಡಿಮೆ ಇರುತ್ತೆ. ಬಟ್ ನಾವು ಉಳಿಸ್ಕೊಳ್ಳೋದು, ನಾನು ನೀವು 350 ತಗೊಳ್ಳ ಅನ್ಕೊಳ್ಳಿ, 350 ತಗೊಂಡ್ರೆ 110, 120 ಟೈಲರ್ ಕೊಡ್ಬೇಕಾಗುತ್ತೆ. ಇಲ್ಲ 100 ರೂಪಾಯಿ ಕೊಟ್ರು ಓಕೆ. ಆದ್ರೆ ಫಿನಿಶಿಂಗ್ ಮೇಲೆ, ಟೈಲರ್ ಯಾವ ತರ ಫಿನಿಶಿಂಗ್ ಮಾಡ್ತಾರೆ, ಒಳ್ಳೆ ಟೈಲರ್ ಇದಾರ, ಫಿನಿಶಿಂಗ್ ಚೆನ್ನಾಗಿ ಬರುತ್ತಾ, ಫಿನಿಶಿಂಗ್ ಚೆನ್ನಾಗಿ ಬರೋರಿಗೆ ಒಂದ್ 10 ರೂಪಾಯಿ ಜಾಸ್ತಿ ಕೊಟ್ರು ಪ್ರಾಬ್ಲಮ್ ಇಲ್ಲ. ಆದ್ರೆ ಅವ್ರ ಇಷ್ಟ ಬಂದಾಗ ಹೊಲಿತಾರ ನೋಡ್ರಿ, ಅವ್ರಿಗೆ ಮಾತ್ರ ಕೊಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮತ್ತೆ ಅವ್ರು ಮಾಡಿದ ಕೆಲಸನ ನಾವು ಉಲ್ಟಾ ಮಾಡ್ಕೊಂಡು ಮತ್ತೆ ನಮ್ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅವ್ರಿಗೆ ಸ್ವಲ್ಪ ನೋಡೇ ಕೊಡ್ರಿ. ಈ ತರ ರೇಟ್ಗಳು ಯಾವತ್ತು ಕೂಡ ನಾವು ಡಿಸೈಡ್ ಮಾಡ್ಬೇಕಾದ್ರೆ ಟೈಲರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಳ್ಳೆ ಟೈಲರ್ಗೆ 10 ರೂಪಾಯಿ ಜಾಸ್ತಿ ಕೊಟ್ರೆ ತೊಂದ್ರೆ ಇಲ್ಲ. ಬಟ್ ನಾರ್ಮಲ್ ಬೇಸಿಕ್ ನಾಲೆಜ್ ಗೊತ್ತಿದ್ದು ಸ್ವಲ್ಪ ಸ್ವಲ್ಪ ಗೊತ್ತಿದ್ದವ್ರಿಗೆ ಜಾಸ್ತಿ ಅಮೌಂಟ್ ಕೊಡೋಕ್ ಹೋಗ್ಬೇಡ್ರಿ. ಪೈಪಿಂಗ್ ನಿಕಾಲಿಸಿ ಕಟ್ ಕರ್ಕೆ. ಅರ್ಥ ಆಯ್ತು ಅನ್ಕೊಂತೀನಿ ನಾನು ಹೇಳಿದಿರೋದು. ಯಾರಿಗಾದ್ರೆ ಕೂಡ ನೀವು ಟೈಲರ್ ಶಾಪ್ ರನ್ನಿಂಗ್ ಮಾಡ್ಬೇಕಾದ್ರೆ ಮಾತ್ರ ಕಂಪಲ್ಸರಿ ನಿಮ್ದು 600 ರೂಪಾಯಿ ತಗೊಂಡ್ರೆ ಅವ್ರಿಗೊಂದು ನೀವು 550 ಆ ಥರ ತಗೊಂಡ್ರೆ ಅವ್ರು 170, 180 ಈ ಥರ ಕೊಡ್ರಿ. ಯಾಕಂದ್ರೆ ಒಂದ್ ವೇಳೆ ನೀವು ನಾರ್ಮಲ್ ಆಗಿ 100 ರೂಪಾಯಿ ಕೊಟ್ಟಿರ್ತೀರ, ಪೈಪಿಂಗು ಇರುತ್ತೆ ಅದರಲ್ಲಿ, ಮತ್ತೆ ಥ್ರೆಡ್ ಇರುತ್ತೆ, ಇವೆಲ್ಲ ಸೇರಿಸಿ ಹತ್ತತ್ತು ರೂಪಾಯಿ ಸೇರಿಸಿದ್ರೆ ಕೂಡ 120, 130, 140 ಈ ಥರ ಆಗುತ್ತೆ. ಸೊ ಅವ್ರಿಗೆ ಟೋಟಲ್ ಬೆಳಗ್ಲಿಂದ ಸಂಜೆವರೆಗೆ ಅವ್ರು ವರ್ಕ್ ಮಾಡಿದ್ರೆ ಅವರಿಗೆ ಆ ದಿನದ ಆ ಅಮೌಂಟ್ ಅವ್ರಿಗೆ ಬಂದಿರ್ಬೇಕು. ನಮ್ tailaring ನಲ್ಲಿ ಏನಂತಾರೆ ಬಂದು ಗೊತ್ತಾ, ಬ್ಲೌಸ್ ಕೂಲಿ ಎಷ್ಟು ತಗೊಂತೀಯ ಅದೇ ಕೂಲಿ ಅಂತಾರೆ ನಮ್ಗೆ, ಹೌದಿಲ್ವಾ? ಆ ತರ ಬ್ಲೌಸ್ ರೇಟ್ ಈಗ ಸ್ವಲ್ಪ ಸಿಟಿಯಲ್ಲಿ ರೇಟ್ ಎಷ್ಟು ಅಂತ ಕೇಳ್ತಾರೆ, ಊರುಗಳಲ್ಲಿ ಕೂಲಿನೇ ಅಂತಾರೆ. ಎಷ್ಟು ಕೂಲಿ ತಗೊಂತೀಯ ಬ್ಲೌಸ್ಗೆ, ಎಷ್ಟು ತಗೊಂತೀಯ ಅಮೌಂಟ್, ಕೂಲಿ ಎಷ್ಟು ತಗೊಂತೀಯ ಅಂತ. ಈ ತರ ಅವ್ರ ದಿನನಿತ್ಯ ಅಮೌಂಟು ಅವ್ರಿಗೆ ಇಷ್ಟಂತೂ ಇರ್ಲೇಬೇಕು. ಯಾಕಂದ್ರೆ ಒಬ್ಬ ಟೈಲರ್ ನಮ್ಮ ಹತ್ರ ಬಂದು ಬೆಳಗ್ಗಿಂದ ಸಂಜೆವರೆಗೆ ಕೆಲಸ ಮಾಡ್ತಾ ಇದ್ದಾನಂದ್ರೆ ಮಿನಿಮಮ್ ಪೇಮೆಂಟ್ ಅವ್ರಿಗೆ ಬಂದೇ ಇರ್ಬೇಕು. ಇನ್ನು ನಮ್ಮೂರು ಅಂದ್ರೆ ಸ್ವಲ್ಪ ನಮ್ ಕಡೆ ಜನಗಳಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ 10 ರೂಪಾಯಿ ಹೆಚ್ಚು ಕಡಿಮೆ ತಗೊಂತಾರೆ. ಬಟ್ ನಾರ್ತ್ ಅವರು ಕಲ್ಕತ್ತಾಲಿಂದ ಬಂದ ಟೈಲರ್ಸ್ ಮಾತ್ರ ಸ್ವಲ್ಪ ಜಾಸ್ತಿನೇ ತಗೊಂತಾರೆ ಅಮೌಂಟ್. ಯಾಕಂದ್ರೆ ಅವ್ರ ಫಿನಿಶಿಂಗ್ ಅದರನ್ನೇ ಕೊಡ್ತಾರೆ. ಅವ್ರು ಕೊಡೋ ಫಿನಿಶಿಂಗ್ ಕಸ್ಟಮರ್ 100% ಬರ್ತಾರೆ. ಯಾಕಂದ್ರೆ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾರೆ ಅವ್ರು ಪ್ರತಿಯೊಂದು ಪಿನ್ ಟು ಪಿನ್. ಈಗ ನೆಕ್ ಪಾಯಿಂಟ್, ನೆಕ್ ಹಚ್ಚಿರ ಅನ್ಕೊಳ್ಳಿ, ನೆಕ್ ಪಾಯಿಂಟಿಗೆ ಐರನ್ ಮಾಡ್ತಾರೆ. ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ರೆ ಸ್ಲೀವ್ಸ್ ಪಾಯಿಂಟಿಗೆ ಅಟ್ಯಾಚ್ ಮಾಡ್ತಾರೆ, ಐರನ್ ಮಾಡ್ತಾರೆ. ಪ್ರತಿ ಒಂದದಕ್ಕೆ ಐರನ್ ಮಾಡ್ಕೊಂತ ನೀಟಾಗಿ ನಿಧಾನವಾಗಿ ಮಾಡ್ತಾರೆ. ಸೊ 10 ರೂಪಾಯಿ ಜಾಸ್ತಿ ಹೋದ್ರೆ ಪರವಾಗಿಲ್ಲ, ಅವ್ರು ನೀಟಾಗಿ ವರ್ಕ್ ಮಾಡ್ತಾರಲ್ವ. ಸೊ ಅಂಥವ್ರು ಕೊಟ್ಟರೆ ತೊಂದರೆ ಇಲ್ಲ. ಇದು ನಾನು ಇವತ್ತಿಂದು ರೇಟು ಅಂದ್ರೆ ಟೈಲರ್ಸ್ ರೇಟ್ ಹೇಳಿದ್ದು. ನೀವು ಎಷ್ಟು ತಗೊಂತೀರ ಅದನ್ನ ಮೂರನೇ ಭಾಗ ಟೈಲರ್ ಕೊಡ್ರಿ ಅಷ್ಟೇ. ಇದ್ರಲ್ಲಿ ಏನಂದ್ರೆ ಮೂರನೇ ಭಾಗ ಅಥವಾ ನಾಲ್ಕು ಭಾಗ ಮಾಡಿದ್ರೆ ತುಂಬಾ ಲಾಸ್ ಆಗುತ್ತೆ. ಇನ್ನು ಒಂದ್ ವೇಳೆ 600 ರೂಪಾಯಿ ತಗೊಂಡ್ರೆ ಅವ್ರು 125 ರೂಪಾಯಿ ಕೊಟ್ರೆ ತುಂಬಾ ಲಾಸ್ ಆಗುತ್ತೆ, ಅವ್ರಿಗೆ ಲಾಸ್ ಆಗುತ್ತೆ, ನಮ್ಗಲ್ಲ. ಬಟ್ ಅವ್ರು ಜಾಸ್ತಿ ದಿನ ನಮ್ಮ ಹತ್ರ ವರ್ಕ್ ಮಾಡಲ್ಲ, ಗೊತ್ತಾಯ್ತಲ್ವಾ? ಯಾಕಂದ್ರೆ ರೇಟು ಎಲ್ಲಿ ರೇಟ್ ಕೊಡ್ತಾರೋ ಅಲ್ಲಿ ಮಾತ್ರ ಜನಗಳು ವರ್ಕ್ ಮಾಡಕ್ ಹೋಗೋದು, ಎಲ್ಲಿ ರೇಟ್ ಇಲ್ಲ ಅಲ್ಲಿ ಮಾಡಲ್ಲ. ಬೇಸಿಕ್ ನಾಲೆಜ್ ಇಲ್ಲ. ಇವಾಗ ನನ್ನ ಎದುರಾಗ ನಿಮ್ಗೆ ಕಾಣಿಸ್ತಾ ಇದ್ದಾನಲ್ಲ ಹುಡುಗ, ನನ್ನ ಇಂದ ಕಾಣಿಸ್ತಾ ಇದ್ದಾನಲ್ಲ, ಆ ಹುಡುಗ ಏನು ಬರಲ್ಲ, ಕಲಿತಾ ಇದ್ದಾನೆ. ಇವಾಗ ಟೈಲರಿಂಗ್ ಹೇಳ್ಕೊಟ್ರೆ ನಮ್ಗೆ ದುಡ್ಡು ಕೊಡ್ಬೇಕು, ಹೌದಿಲ್ಲ? ಜನಗಳು ಯಾರನ್ನ ಬಂದ್ರೆ ಟೈಲರಿಂಗ್ ನಾವು ಹೇಳ್ಕೊಟ್ರೆ ಅವ್ರು ನಮ್ಗೆ ದುಡ್ಡು ಕೊಡ್ಬೇಕು. ಬಟ್ ನಾನು ಇವನಿಗೆ ತಿಂಗಳಿಗೆ 5,000 ರೂಪಾಯಿ ಕೊಟ್ಟು ನನ್ನ ಹತ್ರ ಇಟ್ಕೊಂಡಿದ್ದು ವರ್ಕ್. ಯಾಕಂದ್ರೆ ಅವ್ನಿಗೆ ನಾನು ಕೆಲ್ಸನೂ ಹೇಳ್ಕೊಡ್ತಾ ಇದೀನಿ, ಮತ್ತೆ ಉಲ್ಟಾ ದುಡ್ಡುನು ಕೊಡ್ತಾ ಇದೀನಿ. ಯಾಕಂದ್ರೆ ನನ್ಗೆ ಬೇಕು. ಇವಾಗ ಟೈಲರಿಂಗ್ ಹೇಳ್ಕೊಡಕ ಜನಗಳು ಬಂದ್ರೆ ನಮ್ ಕೆಲ್ಸ ಮಾಡಲ್ಲ, ಹೌದಿಲ್ವಾ? ಅದೇ ನಾನು ಇಷ್ಟೊಂದು ಪೇಮೆಂಟ್ ಕೊಡ್ತೀನಪ್ಪ, ಮತ್ತೆ ನಾನು ಹೇಳಿದ ಕೆಲಸ ಮಾಡ್ಬೇಕು, ನಿನ್ ಕೆಲ್ಸನ ಹೇಳ್ಕೊಡ್ತೀನಿ ಅಂದ್ರೆ ಅವ್ರು ಮಾಡ್ತಾರೆ. ಈ ತರ ಹುಡುಗರು ಕೂಡ ಸಿಗ್ತಾರೆ, ನಾರ್ತ್ ಇಂಡಿಯನ್ ಸಿಗ್ತಾರೆ, ನಮ್ಮವರು ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ. ಸೊ ಆ ತರ ಹುಡುಗರು ನೋಡ ಹುಡುಕಿ ನೀವು ಇಟ್ಕೋಬಹುದು. ಕೆಲಸ ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಹೇಳ್ಕೊಡ್ಬೋದು, ಇಲ್ಲ ನಿಮ್ಗೆ ಗೊತ್ತಿಲ್ಲ ಅವರೇ ಎಲ್ಲ ಟೋಟಲ್ ಮಾಡ್ಬೇಕಾದ್ರೆ ಒಳ್ಳೆ ಟೈಲರ್ ನೋಡ್ಕೋಬಹುದು. ಏನೇ ಮಾಡ್ರಿ, ಏನನ್ನ ಮಾಡ್ರಿ, ಎಂಡ್ ಆಫ್ the ಅವ್ರಿಗೆ ಮೂರನೇ ಭಾಗ ಪೇಮೆಂಟ್ ಸ್ಯಾಲ್ರಿ ಕೊಡ್ರಿ. ಯಾಕಂದ್ರೆ ಮೂರನೇ ಭಾಗ ಕೊಟ್ರೆ ಅವರು ನಮ್ಮ ಹತ್ರ ಸ್ವಲ್ಪ ದಿನ ವರ್ಕ್ ಮಾಡ್ತಾರೆ. ಏನ್ ಗೊತ್ತಾ, ಇವಾಗ ನಾವು 10 ರೂಪಾಯಿ ಮುಖ ನೋಡಿ ಕಡಿಮೆ ಕೊಟ್ಟು ಅವ್ರನ್ನ ಕಿಚ್ ಕಿಚ್ ಅಂದ್ರೆ ಒಂಥರ ಸತಾಸ್ಕೊಂತ ಅವ್ರಿಗೆ ಇದು ಮಾಡಿದ್ರೆ ಅವ್ರು ಜಾಸ್ತಿ ದಿನ ವರ್ಕ್ ಮಾಡಲ್ಲ. ಟೈಲರ್ ಚೇಂಜ್ ಆದಂಗೆಲ್ಲ ಕಸ್ಟಮರ್ ಬಟ್ಟೆಗಳಲ್ಲಿ ಬ್ಲೌಸ್ಗಳಲ್ಲಿ ಫಿನಿಶಿಂಗ್ ಚೇಂಜ್ ಆಗುತ್ತೆ. ಫಸ್ಟ್ ಮೇನ್ ಅದ್ ನೆನ್ಪಿಟ್ಕೋಬೇಕು ನಾವು. ಯಾಕಂದ್ರೆ ಫಿನಿಶಿಂಗ್ ಚೇಂಜ್ ಆದ್ರೆ ಸ್ಲೀವ್ ಲೂಸ್ ಅಂತ, ಟೈಟ್ ಅಂತ, ಹಾರ್ಮೋಲ್ ಟೈಟ್ ಅಂತ. ಇವತ್ತು ಒಬ್ಬ ಮಾಡಿದ್ದಾನೆ, ಇವಾಗ ನಾನು ಎಮ್ಮಿಂಗ್ ಮಾಡ್ತಾ ಇದ್ನಲ್ಲ ಈ ಬ್ಲೌಸ್ದು, 3 ಬ್ಲೌಸ್ ಬೇಸಿಕ್ ನಾಲೆಜ್ ಅವ್ನಿಗೆ ಏನು ಗೊತ್ತಿಲ್ಲ, ಮಾಡಿದ್ದಾನೆ. ಏನ್ ಮಾಡಿದ್ ಗೊತ್ತಾ, ಫ್ರಂಟ್ ಈ ಪೌಷನ್ ತಗೊಂಡೋಗಿ ಇಲ್ಲಿ ಹಚ್ಚಿದಾನೆ, ಇಲ್ಲಿ ತಗೊಂಡ್ಬಂದು ಇಲ್ಲಿ ಹಚ್ಚಿದಾನೆ, 3 ಬ್ಲೌಸ್ ಅದೇ ತರ ಮಾಡಿದ್ದಾನೆ, ಅವ್ನ್ ಗೊತ್ತಿಲ್ಲ. ಸೊ ಪೇಮೆಂಟ್ ನಾನು ನಾರ್ಮಲ್, ನಾನಂತೂ ನನ್ನ ಟೈಲರ್ಸ್ ಯಾವತ್ತೂ ಮೋಸ ಮಾಡಕ್ ಹೋಗಲ್ಲ. ಸೊ ನನ್ನ ಹತ್ರ ಮಾಡೋ ವರ್ಕರ್ಸಿಗೆ ಒಂದೇ ಪೇಮೆಂಟ್ ಇರ್ತೀನಿ, ಯಾಕಂದ್ರೆ ಅವರು ನನ್ನ ಹತ್ರ ಡೈಲಿ ಇರ್ಲಿ ಅನ್ನೋ ಒಂದು ಲೆಕ್ಕಗೆ ಇರೇ ಇರ್ತಾರೆ. ಸೊ ಅಂಥವ್ರಿಗೆ ಅವ್ನು ಏನ್ ಮಾಡಿದ್ರೆ, ನಾನು ಫಸ್ಟ್ ಒಂದು 15 ದಿನ, ಒಂದು 15 ದಿನ ಜಾಸ್ತಿ ದಿನ ಅಂತ ಅವ್ನಿಗೆ ಹೇಳ್ತಾನೆ ಇದ್ದೀನಿ, ಬೇಡಪ್ಪ ಈ ತರ ಮಾಡಬೇಡ, ಈ ತರ ಮಾಡಬೇಡ, ಈ ತರ ಮಾಡ್ಬೇಡ ಅಂದ್ರೆ ಅವ್ನ್ ಲೆಕ್ಕನೇ ಕೆಲವೊಂದ್ ಜನ ಕೇಳಲ್ಲ. ಯಾಕಂದ್ರೆ ಎಷ್ಟು ದಿನ ಅಂತ ತಾಳ್ತೀವಿ, ನಮ್ಗೊಂದು ಪೇಷನ್ಸ್ ಇರುತ್ತಲ್ಲ. ಸೊ ಅವನ್ನ ನಾನು ಇವತ್ತು ಬೇಡ ಅಂತ ಹೇಳ್ಬಿಟ್ಟೆ, ಬೇಡಪ್ಪ ನೀನು ನಿನ್ ಕೆಲಸ ನೀನೆಲ್ಲ ನೋಡ್ಕೊಂಡು ನನ್ಗೆ ಆಗಲ್ಲ. ಯಾಕಂದ್ರೆ ನಾ 3 3 4 4 ಬ್ಲೌಸ್ ಕಾಸ್ಟ್ಲಿ ಸಾರಿಗಳು ಇರ್ತಾವೆ ನೋಡ್ರಿ, ಎಷ್ಟು ಇವಾಗ ಇಲ್ಲಿ ಹಾಕಿದ್ನಲ್ಲ ನೋಡ್ರಿ, ಈ ಸ್ಯಾರೀಸ್ಗೆ ಅದ್ರ ಬ್ಲೌಸಸ್ಸೇ ಇದಾವೆ, 4 ಬ್ಲೌಸಸ್. ಸೊ ಎಷ್ಟಂತ ಕೆಡಿಸಿ ಎಷ್ಟಂತ ಇದು ಮಾಡೋಕ್ಕಾಗುತ್ತೆ ಹೇಳಿ. ಅದಕ್ಕೋಸ್ಕರ ಇವತ್ತೆಲ್ಲ ನಾನು ಇದೆಲ್ಲ ಆಲ್ಟ್ರೇಷನ್ ಮಾಡಿಬಿಟ್ಟು ಅವ್ನಿಗೆ ಬೇಡ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ದಾಯ್ತು. ಈ ಥರ ನಿಮ್ಗೆ ಜಾಸ್ತಿ ಸತಾಸಕ ಟೈಲರ್ಸ್ ಇದ್ರೆ ಕಳಿಸ್ಕೊಡಿ. ನಿಮ್ಗೆ ಅಡ್ಜಸ್ಟ್ ಆಗಿ ನೀವು ಹೇಳ್ದಂಗೆ ಕೇಳೋಕೆ ಟೈಲರ್ಸ್ ಇದ್ರೆ ಇಟ್ಕೊಳ್ಳಿ. 10 ರೂಪಾಯಿ ಜಾಸ್ತಿ ಹೋದ್ರೆ ಪರವಾಗಿಲ್ಲ, ಒಳ್ಳೆ ಟೈಲರ್ನ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ ಅಷ್ಟೇ. ನಾನು ಹೇಳಿದ್ನಲ್ಲ ಫೈನಲ್, ನಾನಾದ್ರೆ ಮೂರನೇ ಭಾಗ ಕೊಡ್ತೀನಿ, ನೀವು ಎಷ್ಟು ಕೊಡ್ತೀನಿ ನೀವು ಡಿಸೈಡ್ ಮಾಡ್ಕೊರಿ, ಆಯ್ತಾ? ಇದು ನಿಮಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ನಿಮ್ಗೆ ಏನೋ ಡೌಟ್ ಇದ್ರೆ ಕೂಡ ಕಾಮೆಂಟ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಯಾಕಂದ್ರೆ ಇದು ಈ ಫೀಲ್ಡ್ ಹೆಂಗೆ ಗೊತ್ತಾ, ದೊಡ್ಡ ಸಮುದ್ರ ತರ, ಎಷ್ಟು ತಿಳ್ಕೊಂಡ್ರು ನಿನ್ನ ತಿಳ್ಕೊಬೇಕು. ಅಂಥವ್ರಿಗೆ ನಿಮ್ಗೆ ಏನಾದ್ರೆ ಕೂಡ ಲರ್ನರ್ಸ್ಗೆ, ಹೊಸದಾಗಿ ಶಾಪ್ ಹಾಕಿದವ್ರಿಗೆ ಏನಾಗಲಿ, ನಿಮ್ದು ಏನೇ ಸಮಸ್ಯೆ ಇದ್ರೆ ಕೂಡ ನನಗೆ ಕಾಮೆಂಟ್ ಮಾಡಿರಿ. ನನ್ಗೆ ಆದಷ್ಟು ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ ಸರಿ. ಯಾಕಂದ್ರೆ ಕಟಿಂಗು ಸ್ಟಿಚಿಂಗು ಕೂಡ ಅದನ್ನು ಹೇಳ್ತಾ ಇದ್ದಾರೆ, ಅದನ್ನ ಟೈಮ್ ಸಿಕ್ಕಾಗ ಖಂಡಿತ ನಾನು ತೋರಿಸ್ತೀನಿ. ಮತ್ತೆ ಅಲ್ಲಿವರೆಗೂ ನಿಮ್ಗೆ ಏನೋ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ. ಇವತ್ತು ನಾನು ಹೇಳಿದ್ದು ಈ ಟೈಲರ್ ಬಗ್ಗೆ ನಿಮ್ಗೆ ಹೆಂಗ್ ಅನಿಸ್ತದೋ ಒಂದು ಕಾಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಆರಾಮಾಗಿರಿ. Thank you.